Hi friends, ಇವಾಗ ನಾವು ಹೊಲಕ್ಕೆ ಬಂದೀವಿ ರೀ. ಹೊಲ್ದಾಗ ಏನು ತಿನ್ನಕ್ಕೆ ಬಂದೀವಿ ಅಂದ್ರೆ ಮಾವಿನ ಹಣ್ಣು ತಿನ್ನಕ್ಕೆ ಬಂದೀವಿ ರೀ. ಈಕಿ ಮಾವಿನಕಾಯಿ ತರಕ್ಕೆ ಹೋಗಿ ಬರೋಬ್ಬರಿ 2 ತಾಸು ಆಯಿತು. ಈ ಮಕ್ಕಳು ಇಬ್ಬರು ಒಂದು ಚೀಲ ನೀರು ತರಕ್ಕೆ ಹೋಗಿ ಇವರು ಒಂದು ತಾಸು ಮೇಲೆ ಆಯಿತು. ಇಲ್ಲಿ ನಿಂತೀನಿ, ಏನು ಮಾಡ್ತಾರೆ ನೋಡಮ್ಮ ಬರ್ರಿ. ನೆಕ್ಸ್ಟ್ ತೋರಿಸ್ತೀನಿ ಬರ್ರಿ. ಹಂಗೆ ನೀವು ನನ್ನ ಜೊತೆ ಬರ್ರಿ ನೀವು. ನೋಡ್ರಿ, ಕಿ ಮಾವಿನಕಾಯಿ ತರಕತ್ತಾಳ, ಎಲ್ಲಿಂದ ತರತ್ತಾಳ ಕೇಳಂಬರ್ರಿ. ಏ ಏನದ?
ಇವ್ರಿ ಮಾವಿನಕಾಯಿ.
ಮಾವಿನಕಾಯಿ ಎಲ್ಲಿಂದ ತರತಿ?
ಅಲ್ಲೇ ಅಲ್ಲೇ ಬಾಜು ಹೊಲ್ದಾರ ಮಾವಿನಕಾಯಿ ಗಿಡ ಇದ್ದು ರೀ, ಅಲ್ಲಿ ಭಾಳ ಆಗಿದ್ದು ರೀ.
ಹಾಂ, ಅವ್ರು ಬೈದ್ರೆ?
ಯಾಕೆ ಬೈತಾರ? ನಾಲ್ಕಾಯ್ತು ಅವ್ರು ಕೇಳಿದೆ ನಾನು, ಕೊಡಂಗಿಲ್ಲ ಅಂದ್ರಿ.
ಹಾಂ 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 ಹಾಂ, ಮತ್ತು ಮೂರೇ ಅದಾವು,
ಅದಕ್ಕೆ ನಾ ಏನು ಮಾಡಿನ ಗೊತ್ತನ? ಹೋಗಿ ಕಲ್ಲು ಹಿಂಗೆ ಮಾಡಿ ಹೋಗದೆ ನಾಲ್ಕಾಯಿ ಬಿದ್ದು. ಒಂದು ಕಾಯಿ ಎಲ್ಲ ಹೋತ್ರಿ.
ಹುಡುಗಿರ್ಕೊಂಡ್ ಬರ್ಬೇಕಲ್ಲ ಅದೊಂದು.
ಅವ್ರು ಬಂದ್ರಂದ್ರ ಸಾಕು ಮೂರ ಕಾಯಿ ತಿಂದ್ರ ಆತಂತ ತೊಗೊಂಡ್ ಬಂದ್ಬಿಟ್ಟೆ.
ನೀನು ಕೊಡಲ್ಲ ಬಾನ,
ಹಾಂ, ನಾ ಕಷ್ಟಪಟ್ಟು ಅವ್ರು ಗೊತ್ತಾಗಿ ಹರ್ಕೊಂಡ್ ಬಂದ, ನಿನ್ಗ್ಯಾರು ಕೊಡ್ತಾರೆ ಹೋಗೋದು.
ನಾನು ಬರ್ತೀನಿ.
ಏ ಬರ್ರಿ ಇಲ್ಲಿ ಕುಂಡ್ರು, ಬರ್ರಿ ಇಲ್ಲಿ.
ಏ
ಕುಂದ್ರಿ ಇಲ್ಲಿ.
ಏ ಮಾನ್ಕೆ ಭಾರಿ ಅದಪ್ಪ ಇವು.
ಏ ಎಷ್ಟು ಕಷ್ಟಪಟ್ಟು ಹರ್ಕೊಂಬಂದು ಗೊತ್ತಿಲ್ರಿ.
ಹಾಂ ಹ್ಞೂ
ಬಿಡತ್ತೆ, ಎರಡು ಕಾಯಿ ಕೊಡ ಹಾಗೆ ಆಡ್ತಾರೆ ನೋಡ್ರಿ ಇವರು. ಅವ್ರು ಹೊಲ್ದಾಗ ಅಷ್ಟ ಗಿಡ ಅದಾವ ಅಂತ ಮಾಡ್ತಾರಂತ.
ಹಾಂ, ಮತ್ತೆ ಮಂದಿ ಹೋದಾಗ ತುಡು ಮಾಡಿದ್ರೆ ಬಿಡ್ತಾರ ಮತ್ತೆ?
ತುಡು ಮಾಡಿಲ್ರಿ ನಾನು.
ಹಾಂ ಹಾಂ, ಹೌದನ?
ನಾ ಕೇಳಿ ಹರ್ಕೊಳಕ್ ಹೋಗೇನಿ, ಅವ್ರು ಕೊಟ್ಟಿಲ್ಲ ಅಂದ್ರೆ ತುಡು ಮಾಡ್ಕೊಂಬಂದೆ ಅಷ್ಟ. ಅವ್ರು ಚಂದಾಗಿ ತಗೋ ಅವ್ವ ಎರಡು ತಿನ್ನ ಅಂತ ಕೊಟ್ಟಿದ್ದೆ. ನಾ ಯಾಕೆ ಹಂಗೆ ಕಲ್ಲು ಗೊತ್ಕ ಹರ್ಕೊಂಬರ್ತಿದ್ದೆ.
ನೋಡ್ರಿ, ಅವ್ರು ಕೊಡ್ಲತ್ತ ಕಲ್ಲು ಹೋದ ಹೊರ್ಕೊಂಬಂದ ನೋಡ್ರಿ ಈಕಿ.
ಇವ್ರು ಎಲ್ಲಿ ಹೋದ್ರ? ಬರ್ರೋ ಪಟ್ ಪಟ ಬರ್ರಿ.
ಏ ಬರ್ರಿ ಬಿಡೋಣ ಬರ್ರಿ.
ಬರೋ ಮಟ ಪುರ್ಸೋದಿಲ್ಲ ನಿಮಗ.
ಹೌದಾ ಪ್ರಸಾದ ಐತಿ. ನೀರು ತಪ್ಪ ಇಲ್ಲ.
ಅವ್ವ ಮಾವಿನಕಾಯಿ
ಕಷ್ಟಪಟ್ಟು ಕಷ್ಟಪಟ್ಟು ಹರ್ಕೊಂಬಂತಾರಲ್ಲ, ನೀರು ಕೊಡ್ತೀನಿ ಕುಡಿತೀನಿ ಪೈಲ.
ಯವ್ವ ಒಂದ್ ತೋಳೆ.
ಹಾಂ, ಒಂದ ನಿನಗೂ ಇಲ್ಲ, ಅವಗೂ ಇಲ್ಲ, ನಿಮ್ಮ ಅಪ್ಪಗೂ ಇಲ್ಲ, ಯಾರಿಗೂ ಇಲ್ಲ. ಈಗ ನನಗೆ ಬಾಕಿ.
ನಿನಗೂ ಇಲ್ಲ
ಹಾಂ, ಏ ಇವ್ ನೀವು ಕೊಡ್ತ ಯಾಕೆ ಶಂಕ್ರ್ಯಾ?
ಯವ್ವ. ಇದು ಒಂದು ನನಗೆ ದೊಡ್ಡ ಏನು ನೀವಂತೂ ನಾವಂತೂ
ಆಯ್ತು ಚೆನ್ನಾಗಂತಿ. ಇವ
ಇವ್ರು ಮಾನಿಕೆ ನೋಡ್ರಿ ಎಷ್ಟು ಜಾಡ್ತಾರ. ಏ ನೀವೇನು ಮಾಡ್ಬೇಡ್ರಿ, ನಾ ಕಟ್ ಮಾಡ್ತೀನಿ ಅಂತ ಹೊರಟಿರ್ತೀನಿ ನಮ್ರಿ. ಏನ ನಾ ಚಂದ ಕಟ್ ಮಾಡಿ ಕೊಡ್ತೀನಿ.
ಆಗುದಿಲ್ಲ, ನಾ ಹೋಗಿ ಕಷ್ಟಪಟ್ಟು ಹರ್ಕೊಂಬಂದೇನಿ.
ಎಲ್ಲದು ಮಾವಿನಕಾಯಿನೇ ಇಲ್ಲ.
ಮಾವಿನಕಾಯಿನೂ ಇಲ್ಲ.
ಎಲ್ಲಿಟ್ರಿ
ಹೌದು.
ಎಲ್ಲೋದು ಇಲ್ಲ.
ಮಾನ್ಕಾಯಿ ಇಲ್ಲ? ನೋಡ್ರಿ ಹಂಗಾರ ಮನೆ ಹೋಗಿನ.
ಇಲ್ಲ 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 ಇಲ್ಲ, ತಿನ್ನೋ ಬರ್ರಿ.
ಹಾಂ, ಅದೇಂತ ನಾ ಬಿಟ್ಟು ಹೋದ್ಮೇಲೆ ಗೊತ್ತಾಕತ್ತಲ್ರಿ ಇಲ್ಲೇ ಬಿಸಿಲಾಗ.
ಅಂದ್ರ ಎಷ್ಟ ನಾ ನಾಲ್ಕು ತೊಗೊಂಬರ್ಬೇಕಂತ ಹೋದ್ರಿ, ನಾಲ್ಕು ಮಂದಿ ಜಗಳ ಆಗ್ಬಾರ್ದಂತ ಕ್ಯಾರ ನೋಡ್ರಿ.
ಹ್ಞೂ,
ನೀವೊಬ್ರು ಹಂಗ ತೊಗೊಂಬರ್ಬೇಕು, ತುಡು ಮಾಡ್ಕೊಂಬರ್ಬೇಕ.
ತರಕಾಗಲ್ಲ ನಿನಗ.
ಎಷ್ಟು ಕಷ್ಟ ಆಯ್ತು ಗೊತ್ತನ?
ಏ ನೀವು ಮಾನ್ಕಾಯಿ ತಿಂತಿಲ್ಲ?
ಆ ತಿಂತೀನಿ.
ನೀನು ನೀನು
ಹೇ ನನಗೆ ಬೇಕ್ರಿ.
ನನಗೆ ಮೊದಲು ಬೇಕು.
ಹಾಂ, ಇವ್ರು ಮಾನ್ಕಾಯಿ ತಿಂತಾರಂತ್ರಿ. ನಾ ಚಂದಾಗ ಕಟ್ ಮಾಡಿ ಹೋಗಿ
ನೀ ನೋಡ್
ಆದ್ರೆ ಅಲ್ಲಿ ಮಾವಿನಕಾಯಿನೇ ಇಲ್ರಿ.
ಕೊಡ್ತೀನಿ ನೋಡ್ರಿ, ಹೆಂಗೆ ಕಟ್ ಮಾಡ್ತೀನಂತೆ.
ಯಪ್ಪ ನನಗೆ ಕೊಡಪ್ಪ ಮೊದಲ.
ಹಾಂ, ನೀನೇ ಬೇಕನಾ?
ಹಾ
ಯಪ್ಪ ನನಗೆ ಕೂಡ ಮೊದಲ ರೀ.
ಹಾಂ, ನೀನೇ ಬೇಕನಾ? ಹಾಂ
ಅವ್ರಿಬ್ರಕಿಂತ ಮುಂಚೆ ನನಗೆ ಕೊಡ್ರಿ.
ಯಪ್ಪ ಇವ್ರಿಬ್ಬರಿಗೆ ಕೊಡಬೇಡ, ಇಷ್ಟು ನಂಗೆ ಕೊಟ್ಬಿಡು.
ಹಾಂ ಹಾಂ, ನಿನಗೆ ಕೊಟ್ಬಿಡ್ಲೇನ?
ಯಪ್ಪ ನನಗ್ ಬಿ.
ಓ
ಏ ನಿಮ್ ಇಬ್ರಕಿಲ್ಲ ಸುಮ್ಮನೆ ರೀ. ನಂಗೆ
ಸುಮ್ಮ ಮುಚ್ಕೊಂಡ್ ಇರ್ಬೇಕು ಎಲ್ಲಾರು. ಏನ ಒಟ್ಟ ಏನಾರ ದಾಳಿ ಮಾಡಿದ್ನ ತಿಕ್ಕೋ ಶಂಕ್ರಿ, ಒಂದೇ ದಾಳಿ ಮಾಡಿದ್ರೆ ನೋಡ್ ಮಗನೇ.
ಹಾ ಹಾ
ಹಾಂ ಹಾಂ ಹಾಂ, ಸುಮ್ಮ ಇರ್ಬೇಕು, ಗಪ್ಪ ಇರ್ಬೇಕೇನ?
ಕೊಡಲ್ಲ. ಅವು ತಿನ್ನಕತ್ತಲ್ಲ ಈಗ.
ಇಲ್ಲ, ನಾ ತಿನ್ನತಿಲ್ರಿ,
ಒಂದೇ ದಾಳಿ ಮಾಡಿದ್ರೆ ನೋಡು.
ನಾ ತಿನ್ನತಿರ್ಲಿಲ್ಲ.
ಯಪ್ಪ ಅವು ಕೊಟ್ಟ ನಮಗ.
ನನಗೇನು ಕೊಟ್ಟಾನ ಅಪ್ಪ ಬೈತಾನ ಸುಮ್ಮನೆ.
ಏಯ್ ಸುಮ್ರು ಇಲ್ಲಿ ಕಟ್ ಮಾಡೋದಿಲ್ಲ.
ಹಾ.
ಯಪ್ಪ.
ಓ.
ಇನ್ನ ಎಡ್ತಾನ.
ಏ ಆಯ್ತೇಪ್ಪ, ತಿಂತೇವಲ್ಲೇ.
ಜಲ್ದಿ ಮಾಡು ಮಾರೇ.
ಜಲ್ದಿ ಮಾಡು ಮರೆ.
ಏ ಎಷ್ಟು ಅವಸರಲ್ಲ ನಿಮ್ಮದು? ಸ್ವಾಣಿನ ಹಾರಿ ಹೆಣ್ಮಕ್ಳೇ.
ಗ ಬಾಯಿಗ ಹಾಕೋ ತೋಣಿಕೆ.
ಇಲ್ರಿ.
ಹೌದನಾ?
ಹಾ, ಇಲ್ರಿ.
ತಿನ್ಬಿಡು ಒಟ್ಟು.
ಏ ಇಲ್ಲ.
ಅವಾಗಿಂದ ನೋಡತ್ತೇನೆ, ಕೊಡ್ತೀರಿ ಕೊಡ್ತೀರಿ ಅಂದ.
ಹೋಗ್ಬೇಕ ಬೇಡ.
ಪಟ್ ಪಟ್ ಕೊಡಿರಿ.
ಆ ಚಾಕು ಎಟ್ಟು ಇರ್ತದ, ಹಾಫ್ ಮಾಡ್ರಿ, ಯಾಕರ್ಲಿ ಚುಚ್ಚಿದ್ರೆ.
ಏ ಇಲ್ಲ, ಕೊಡಪ್ಪ ನೀ ಮೊದಲು.
ಹಾಂ.
ಗಾಮ ಬಿ ತಿಂತ ನೋಡಗ.
ಸುಮ್ಮರ್ಲೆ.
ಇಲ್ಲ.
ಭಾರಿ ಐತ್ ನೋಡ್ರಿ.
ಈಗ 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 ಯಪ್ಪ.
ಏ ಹೇಳ ನೀನು ಮತ್ತೆ ತಿಂತೇವಲ್ಲೇ ನೀ.
ಪಟ ಪಟ ಹಾಕ್ರಿ ಮತ್ತೆ, ಎಷ್ಟೊತ್ತದ?
ಈಗ.
ಕಳ್ತೇ ನಿಮ್ನ.
ಏ ಇಲ್ಲ, ತಂದಿಲ್ಲ.
ಎಷ್ಟೊತ್ರಿ ಅದ?
ಹೆಂಗತ್ಲೇ?
ಬಾರಿ.
ಬಾರಿ.
ಭಾರಿ ಐತಿ.
ಸೂಪರ.
ಹಾ.
ಹ್ಞೂ, ಇತ್ತಳೆ.
ತೋಲ್ರಿ.
ಒಟ್ಟು ತಿನ್ಬೇಕು ನೋಡ.
ಹಾ, ಹೇಳಿ, ನೀ ಹೇಳಿ, ಬರೀ ಹೂವನು.
ನೀವು ಚಿಂತೆ ಮಾಡಕ್ ಹೋಗ್ಬೇಡ್ರಿ.
ಹೌದಾ?
ಹಾ.
ಹಾ.
ನೋಡು, ಬಾ ನೀರು ಬರ್ತಾವ ಒಟ್ರಿಗೆ.
ಹಾ.
ರೀ.
ಏ ನಿಂದ್ರಿ ನಿಂದ್ರಿ ನಿಂದ್ರಿ.
ಹಾ ಹಾ.
ಏ.
ಏ.
ಯಾವಾಗ್ರಿಪ್ಪ, ಎಷ್ಟೊತ್ತಿನ?
ಈಗ ತಿನ್ನೋದಲ್ಲದ, ನಾ ಕೇಳಿದ ಪ್ರಶ್ನೆ ಉತ್ತರ ಕೊಡ್ಬೇಕು.
ಹಾ.
ಹಾ.
ಆ.
ABCD ಎಷ್ಟು ಇರ್ತಾವ್ರಿ?
26.
ಮಾಡಿಸಿ ಮಗ, 26 ಇರ್ತದ ನೋಡು.
ರೀ, ನಂಗೆ ಗೊತ್ತೈತ್ರಿ.
ಸರ್, ನಂಗೆ ಗೊತ್ತದ.
ಯಾರು ಕರೆಕ್ಟ್ ಇರ್ತಾರೆ ಅವ್ರು ತಿನ್ಬೇಕು. ABCD ಎಷ್ಟು ಇರ್ತಾವ?
ನಾಲ್ಕು.
ನಾಲ್ಕು ಹೆಂಗೆ?
ABCD.
ಹಾಂ, ಒಂದು ಪೀಸ್ ತಗೊಲೆ.
ಹಾ.
ಕರೆಕ್ಟ್.
ನೋಡ, ವಾಣಿಗೆ ನೋಡು. ಹಾಂ, ನೀ ಈಗ ಒಂದೆರಡು ಎಷ್ಟು ಇರ್ತಾವ?
ಹಾ. ಒಂದು, ಎರಡು.
ಎಷ್ಟು ಇರ್ತಾವ?
ಗೊತ್ತಿಲ್ಲ ತವಗ.
ಗೊತ್ತಿಲ್ಲ. ಕೆಟ್ಟ ಹಣ ಪಡೋದು, ಅದಕ್ಕೇನು ಗೊತ್ತಾಗಬೇಕು.
ಯಪ್ಪನ ಹೇಳಿ.
ಹಾಂ.
ಬೇಕಾದಷ್ಟು.
ಏ ಇದು ಇದು ಇದಕ್ಕೂ ಬರಲ್ಲ. ಏ ಯಾಕೆ ಓದಿಲ್ಲ? ಇಡು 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 ಇಡು. ಒಂದೆರಡು ಎಷ್ಟು ಇರ್ತಾವ? ಒಂದೆರಡು ಎಷ್ಟು ಇರ್ತಾವ?
100.
ನಮ್ಮ ಹಡಿಸಿ ಮಗ ಓದಿಲ್ಲಣ್ಣ.
ರೀ, ಎರಡ್ರಿ.
ಹೆಂಗ?
ಒಂದು, ಎರಡು.
ಹಾಂ, ಗೆದ್ದು ನೋಡಕ್ಕೆ ಸತ್ತೇನ?
ಮಮ್ಮಿ ಗೆದ್ದಳು.
ಹಾಂ, ಬರ್ರಿ, ಬಡ ಬಡ ತಿಂತೀವಿ, ನಿಮ್ಗೆ ಹಂಗೆ ತಿನ್ನೋ ತೋರಿಸ್ತೀವಿ.
ನಾ ತೊಳೆ.
ಹಂಗಲ್ಲ.
ಯಪ್ಪ, ಏನ್ ತಿಂತಿ ಬಿಡು. ಏನು ಮರೆ, ನೋಡ್ರಿ, ಜಲ್ ಸುಡಿಸ್ತೈತಿದ.
ಇಲ್ಲ.
ಏ ಬಿಡು.
ಏ ಬಿಡ.
ಏ
ಏನಗ?
ಏ ಹೇಗ್ರಿ.
ಏ, ಏನದ ಇವು?
ಅಲ್ಲಿ ನೋಡ್ರಿ ಅವನ.
ಪೇಪರ್ ಕೊಡ್ಲೆ.
ಏ ಕೋಲೆ.
ಏನು ಚಿಪ್ ತಾಯಿಲಿ?
ರೀ.
ಏ, ನಾ ಹೊಡ್ದ್ ನೋಡ.
ಏ ಕೋಲ ಶಂಕ್ರ.
ಪೇಪರ್ ತಾಯಿ ಏನು ತಾರೋಲೆ
ಏ, ಇಲ್ಲ.
ನೀ ಶಂಕ್ರ ಕೋಲ.
ದತ್ತ ಪೇಪರ್.
ಏ, ನನಗ.
ಏ, ನನ್ಗಿಡ್ತಾರೆ.
ರೀ.
ಏ, ನನ್ಗಿಡ್ತಾರೆ.
ಹಾಯ್ ಫ್ರೆಂಡ್ಸ್, ಹೆಂಗಿತ್ತು ನಮ್ಮ ಮಾವಿನಕಾಯಿ ತಿನ್ನೋದು? ನೀವು ತಿಂದಿರಿಲ್ರಿ ಯಾವಾಗ ಹಿಂಗೆ ಒಮ್ಮೆರ ಕಚ್ಚಾಡಿ? ಬರ್ರಿ, ನೆಕ್ಸ್ಟ್ ಟೈಮ್ ಇಬ್ರು ಕೊಟ್ರು ಕೊಡ್ತೀನಿ ಅಣ್ಣ. ಏನೈತ್ಲೆ ಶಂಕರ್, ಹೆಂಗಿತ್ತು ಮನ್ಕೆ? ಮಸ್ತ್ ಇತ್ತ?
ಭಾರಿ ಇತ್ತ.
ಹೆಂಗಿತ್ತ?
ಮಸ್ತ್ ಇತ್ತು ನೋಡ್ರಿಪ್ಪ.
ಏ, ಭಾರಿ.
ಹೆಂಗೈತಪ್ಪ ಮಾನ್ಕೆ? ಹೌದಲ್ಲ?
ಇಂಥ ಮಾವಿನಕಾಯಿನೇ ಎಲ್ಲಿ ತಿಂದಿಲ್ಲ.
ಹೌದಲ್ಲ?
ಕಚ್ಚಾಡ್ಕೊಂಡ್ ತಿನ್ನೋದ್ರ ಮಜಾ ಇದಾಗಲ್ಲ.
ಆರು ಭಾರಿ ತಂದೇವ ಮಾವಿನಕಾಯಿ.
ಅವ್ರಿಗೆ ಏನ್ರಿ ಹೇಳ ಮತ್ತ?
ನೀವು ಹಿಂಗ ಹೋಗ್ಯಾರ ತೊಡು ಮಾಡ್ಕೊಂಡ್ ತರ್ತೀರೋ, ರೊಕ್ಕ ಕೊಡ್ತಿರ್ತೀರೋ, ನಿಮಗ್ ಬಿಟ್ಟಿದ್ದ. ಒಟ್ ಮಾವಿನಕಾಯಿ ತರ್ರಿ, ತಿನ್ರಿ.
ಮಾವಿನಕಾಯಿ ತಂದು ತಿನ್ರಿ, ತುಡು ಮಾಡ್ಬೇಡ್ರಿ. ಕೇಳಿ ಕೊಡ್ತಾರೆ ಯಾರಾದ್ರು.
ಹಾ.
ನೆಕ್ಸ್ಟ್ ಬ್ಲಾಗ್ದಾಗ ಮಾತು ಸಿಗ್ತೀವಿ. ಬಾಯ್.
ಬಾಯ್ ಬಾಯ್.